Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. Rahul Gandhi ಭಾರತದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸುತ್ತಿರುವ ನಾಯಕ. ಯೋಚನಾ ಶಕ್ತಿಯ ಕೊರತೆಯೋ ಇಲ್ಲ ವಿವೇಚನಾ ಸಾಮರ್ಥ್ಯದ ಅಭಾವವೋ ಗೊತ್ತಿಲ್ಲ, ಆದರೆ Rahul Gandhi ಕೆಲಸಕ್ಕಿಂತ ವಿವಾದ ಸೃಷ್ಟಿಸುತ್ತಿರುವುದೇ ಹೆಚ್ಚು. ಕಾಂಗ್ರೆಸ್ ನಾಯಕರು ಯುವರಾಜ ಅಂತಾನೆ ಕರೆಯುತ್ತಿರುವ Rahul Gandhi ಯ ಸಾಮರ್ಥ್ಯ, ತಾಕತ್ತು, ಸಾಧನೆಯ ಕುರಿತು ಮಾಜಿ ಸೈನಿಕರೊಬ್ಬರು ಪತ್ರ ಬರೆದಿದ್ದಾರೆ. ಅಷ್ಟಕ್ಕೂ Rahul Gandhi ಯ ಗುಣಗಾನ ಮಾಡಿರುವ ಆ ಪತ್ರದಲ್ಲಿ ಇರುವುದಾದರೂ ಏನು ಅನ್ನೋದನ್ನ ಹೇಳ್ತೇವೆ. ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಭಾರತ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ದೇಶ, ತನ್ನ ನೆಲ, ತನ್ನ ಸಂಸ್ಕೃತಿಯ ಬಗ್ಗೆ ಅಪಾರ ಗೌರವ ಇರುತ್ತದೆ. ಆದರೆ ಕಾಂಗ್ರೆಸ್ ನಾಯಕ ಅಂತ ಕರೆಸಿಕೊಳ್ಳುವ Rahul Gandhi ಮಾತ್ರ ವಿಭಿನ್ನ. ಯಾಕಂದ್ರೆ ಭಾರತೀಯ ಸೈನ್ಯ, ಹಿಂದುತ್ವ, ಕೊನೆಗೆ ಭಾರತ ದೇಶವನ್ನೇ Rahul Gandhi ಟೀಕಿಸಿದ್ದಾರೆ. ಭಾರತದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲಿಯೂ ಈ Rahul Gandhi ಭಾರತ ದೇಶವನ್ನ ಹೀಯಾಳಿಸಿದ್ದಾನೆ. ಭಾರತದಲ್ಲಿಯೇ ಹುಟ್ಟಿ ಭಾರತದ ನೀರು ಕುಡಿದು ಭಾರತದ ಸರ್ವಸ್ವವನ್ನೇ ಅನುಭವಿಸಿ ಇದೀಗ ದೇಶದಲ್ಲಿದ್ದರೂ ಹೊರಗಿನವನು ಅನ್ನೋ ರೀತಿಯಲ್ಲಿ ವರ್ತಿಸುತ್ತಿರುವ ರಾಗ ಸದ್ಯ ಲೋಕಸಭೆಯ ವಿಪಕ್ಷ ನಾಯಕ. ಎಂತಹ ವಿಪರ್ಯಾಸ ಅಲ್ವಾ? Rahul Gandhi ಗೆ ಟೀಕೆಗಳು ಹೊಸದಲ್ಲ, ಆದರೂ ಮಾಜಿ ಸೈನಿಕರು ಬರೆದಿರುವ ಪತ್ರ ಮಾತ್ರ ರಾಹುಲ್ ಆತ್ಮಾವಲೋಕನ ಮಾಡಿಕೊಳ್ಳುವಂತಿದೆ. Rahul Gandhi ಮಗದೊಮ್ಮೆ ತಮ್ಮನ್ನ ತಾವು ವಿಮರ್ಶೆಗೆ ಒಳಪಡಿಸುವಂತೆ ಮಾಡಿದೆ ಈ ಪತ್ರ. ಹಲವು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಸೇನಾನಿಯೋರ್ವರು ಸುದೀರ್ಘವಾಗಿರುವ ಪತ್ರವನ್ನು ಬರೆದಿದ್ದಾರೆ. ಆರಂಭದಲ್ಲಿ Rahul Gandhi ಯನ್ನ ಅಭಿನಂದಿಸಿರುವ ಪತ್ರದಲ್ಲಿ Rahul Gandhi ಯನ್ನ ಕುಟುಕುವುದನ್ನು ಮಾತ್ರ ಮರೆತಿಲ್ಲ. ಪ್ರೀತಿಯ Rahul Gandhi ಅವರೇ, ನೀವು ಲೋಕಸಭೆಯ ವಿಪಕ್ಷ ನಾಯಕರು ಆಗಿದ್ದಕ್ಕೆ ನಿಮಗೆ ಅಭಿನಂದನೆಗಳು. ಐವತ್ನಾಲ್ಕನೇ ವಯಸ್ಸಿನಲ್ಲಿ ನೀವು ಸರಕಾರಿ ಕೆಲಸಕ್ಕೆ ಸೇರಿದ್ದೀರಿ. ನಿಮ್ಮ ವಯಸ್ಸಿನಲ್ಲಿ ನಾನು ಸೇನೆಯಿಂದ ನಿವೃತ್ತಿ ಹೊಂದಿದ್ದೆ. ನಾನು ಮೊದಲ ಕೆಲಸಕ್ಕೆ ಸೇರಿದ ವೇಳೆಯಲ್ಲಿ ಸುಮಾರು ಹದಿನೈದು ಸಾವಿರದ ಐನೂರು ಅಡಿ ಎತ್ತರದಲ್ಲಿ ಔಟ್ಪೋಸ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಭಾರತ, ಚೀನಾ, ಭೂತಾನ್ ನಡುವಿನ ಗಡಿಯಲ್ಲಿ ದೇಶ ಕಾಯುವ ಕೆಲಸ ಮಾಡುತ್ತಿದ್ದೆ. ಆದರೆ ನೀವು ರಾಜಕೀಯ ಕುಟುಂಬದಲ್ಲಿ ಜನಿಸಿದ ಅದೃಷ್ಟವಂತರು. ನೀವು ನೇರವಾಗಿ ಅರ್ಜಿ ಸಲ್ಲಿಸಿ ಸಂಸದ ಹುದ್ದೆಯನ್ನು ಪಡೆಯಬಹುದು. ಆದರೆ ನಾವು ಹೀಗೆ ಬರೆದಿರುವ ಪತ್ರದಲ್ಲಿ ಆರಂಭದಿಂದಲೂ Rahul Gandhi ಯನ್ನ ವ್ಯಂಗ್ಯ ಮಾಡಿದ್ದಾರೆ. ನಿವೃತ್ತಿಯ ವಯಸ್ಸಿನಲ್ಲಿ ಸರಕಾರಿ ಕೆಲಸಕ್ಕೆ ಸೇರಿದ್ದೀರಿ ಅಂತ ಹಾಸ್ಯ ಮಾಡಿದ್ದಾರೆ. ನಾನೊಬ್ಬ ರಾಜಕೀಯದಲ್ಲಿ ಅನುಭವ ಇಲ್ಲದ ವ್ಯಕ್ತಿ. ನನ್ನ ಅಭಿಪ್ರಾಯ ಇರೋದು ಭಾರತದ ಉತ್ತಮ ಭವಿಷ್ಯವನ್ನು ರೂಪಿಸುವುದು ಮಾತ್ರ. ನಾವೆಲ್ಲರೂ ಸಾಮಾನ್ಯ ಮನುಷ್ಯರು. ಭವ್ಯ ಭಾರತದ ಕುರಿತು ಕನಸು ಕಾಣುತ್ತೇವೆ. ಭಾರತದ ಜನತೆ ನಿಮ್ಮ ಪಕ್ಷಕ್ಕೆ ಕಳೆದ ಚುನಾವಣೆಯಲ್ಲಿ ತೊಂಬತ್ತ ಒಂಬತ್ತು ಸ್ಥಾನಗಳನ್ನು ನೀಡಿದೆ. ಕಳೆದ ಬಾರಿಗಿಂತ ಲೋಕಸಭಾ ಸ್ಥಾನಗಳ ಪೈಕಿ ಕಾಂಗ್ರೆಸ್ ಎರಡು ಪಟ್ಟು ಹೆಚ್ಚಳವಾಗಿದೆ. ಅಷ್ಟೇ ಅಲ್ಲ, Rahul Gandhi ಯನ್ನ ಲೋಕಸಭಾ ಪ್ರತಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂಡ ಕೂರಿಸಿದೆ. ಲೋಕಸಭೆಯ ಪ್ರತಿಪಕ್ಷ ನಾಯಕನ ಸ್ಥಾನದಲ್ಲಿ ನಿಮ್ಮನ್ನ ಕೂರಿಸಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ವೇ? ಹಾಗಾದರೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆಯಾಗಿದೆ, ಅದನ್ನು ಉಳಿಸಬೇಕು ಅಂತ ನಿಮಗೆ ಏಕೆ ಅನ್ನಿಸ್ತಾ ಇದೆ? ಪ್ರಜಾಪ್ರಭುತ್ವ ಅಂದರೆ ನಿಮ್ಮ ಪಕ್ಷ ಹಾಗೂ ಕುಟುಂಬದ ಹಿತಾಸಕ್ತಿ ಮಾತ್ರವೇ ಅಂತ ಪ್ರಶ್ನಿಸಿದ್ದಾರೆ.
ಭಾರತದ ಜನತೆ ನೀಡಿರುವ ತೀರ್ಪನ್ನ ಅವಮಾನ ಮಾಡಿಸಬೇಡಿ ಎಂದು ಕಿವಿಮಾತನ್ನು ಕೂಡ ಹೇಳಿದ್ದಾರೆ. ಭಾರತ ದೇಶದ ಜನರು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಮತ ನೀಡಿದ್ದಾರೆ. ಎನ್ ಡಿ ಎ ನಾಯಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ಪೂರ್ಣ ಪ್ರಮಾಣದ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಕೂಡ ಸ್ವೀಕಾರ ಮಾಡಿದ್ದಾರೆ. ಆದರೂ ಕೂಡ ಭಾರತದ ಸಂವಿಧಾನವು ತನ್ನದೇ ಆದ ಜನರಿಂದ ಅಪಾಯದಲ್ಲಿದೆ. ಈ ಮಾತನ್ನು ನೀವು ನಿಜವಾಗಿ ಒಪ್ಪುತ್ತೀರಾ? ನಿಮ್ಮ ಭಾವನೆಯಂತೆ ಸಂವಿಧಾನವು ಸದಾ ನಿಮ್ಮ ಜೇಬಿನಲ್ಲಿ ಇರಬೇಕು ಅಂತ ನಂಬುತ್ತೀರಾ? ನಿಮ್ಮ ಕಾಂಗ್ರೆಸ್ ಸರ್ಕಾರ ಸಂವಿಧಾನವನ್ನು ಹೇಗೆಲ್ಲ ಬಳಸಿಕೊಂಡಿದೆ, ಹೇಗೆಲ್ಲ ತಿದ್ದುಪಡಿ ಮಾಡಿದೆ, ಭಾರತದ ಸಂವಿಧಾನದ ಬಗ್ಗೆ ನಿಮಗೆ ಎಷ್ಟೆಲ್ಲ ಗೌರವವಿದೆ ಅನ್ನೋದನ್ನು ನಾನು ಪುನರುಚ್ಚರಿಸಬೇಕಾಗಿಲ್ಲ. ಸತತ ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಮಂತ್ರಿಯಾಗಿದ್ದಾರೆ. ಮೂರು ಪ್ರಯತ್ನಗಳ ಫಲದ ನಂತರ ನೀವು ಪ್ರತಿಪಕ್ಷ ಸ್ಥಾನದಲ್ಲಿ ಕುಳಿತಿದ್ದೀರಿ. ದೇಶದ ಅಭಿವೃದ್ಧಿ, ಭವಿಷ್ಯದ ಯೋಜನೆಗಳ ಬಗ್ಗೆ ನೀವು ಸರ್ಕಾರಕ್ಕೆ ಸಲಹೆ ನೀಡಬಹುದು ಅನ್ನೋ ನಮ್ಮ ನಿರೀಕ್ಷೆ ಹುಸಿಯಾಗಿದೆ. ಪ್ರತಿಪಕ್ಷದ ನಾಯಕನಾಗಿ ಚೊಚ್ಚಲ ಅಧಿವೇಶನದಲ್ಲಿಯೇ ನೀವು ನೆನಪಿನಲ್ಲಿ ಉಳಿಯುವ ಯಾವುದೇ ಕೆಲಸವನ್ನು ಕೂಡ ಮಾಡಿಲ್ಲ. ಪ್ರತಿಪಕ್ಷ ನಾಯಕ ಅಂದರೆ ಪ್ರತಿಭಟನೆಯ ನಾಯಕ ಅಂತ ನೀವು ಭಾವಿಸಿದಂತೆ ಇದೆ. ನಿಮ್ಮ ಕುಟುಂಬ ಭಾರತಕ್ಕೆ ಮೂವರು ಪ್ರಧಾನಮಂತ್ರಿಗಳನ್ನು ನೀಡಿದೆ. ಕಳೆದ ಐವತ್ನಾಲ್ಕು ವರ್ಷಗಳ ರಾಜಕೀಯ ಕುಟುಂಬ ದೇಶಕ್ಕೆ ನೀಡಿರುವ ಕೊಡುಗೆಗಳೇನು? ಸಂಸತ್ತಿನಲ್ಲಿ ಇಪ್ಪತ್ತು ವರ್ಷಗಳು ನೀವು ಸಂಸದರಾಗಿ ಮಾಡಿದ್ದೇನು? ಸಶಕ್ತ ಪಡೆಗಳ ಕುರಿತು ನಿಮ್ಮ ಕಾಳಜಿ, ನಿಮ್ಮ ಪಕ್ಷದ ಕಾಳಜಿ ಎಷ್ಟಿದೆ ಅನ್ನೋದು ನಮಗೆ ಚೆನ್ನಾಗಿಯೇ ಗೊತ್ತಿದೆ. ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಯಾವುದೇ ಯುದ್ಧ ಸಾಮಗ್ರಿಗಳು ಇಲ್ಲದೆ, ಕೊರೆಯುವ ಚಳಿಯಲ್ಲೂ ಚಳಿಗಾಲದ ಬಟ್ಟೆಗಳನ್ನೇ ನೀಡದೆ ಚೀನಿಯರ ವಿರುದ್ಧ ಹೋರಾಡಲು ಸೈನ್ಯವನ್ನು ಕಳುಹಿಸಿಕೊಟ್ಟಿದ್ದು ನಿಮ್ಮದೇ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅಲ್ವೇ? ಅಷ್ಟೇ ಯಾಕೆ, ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ದೇಶಕ್ಕಾಗಿ ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡುವ ಸೈನಿಕರ ಪಿಂಚಣಿಯನ್ನು ಕಡಿತ ಮಾಡಿದವರು ನಿಮ್ಮ ಅಜ್ಜಿ ಪ್ರಧಾನಿ Indira Gandhi ಅಲ್ವೇ? ಇನ್ನು ಎಫ್ ಎಂ ಸ್ಯಾನ್ ಮಾನಿಕ್ಷಾ ಅವರನ್ನ ಪದೇ ಪದೇ ಅವಮಾನಿಸಿದವರು ಅವರೇ ಅಲ್ವಾ? ಸಾವಿರದ ಒಂಬೈನೂರ ಎಪ್ಪತ್ತೊಂದರ ವಿಜಯಕ್ಕಾಗಿ ಅವರು ಭಾರತ ರತ್ನಕ್ಕೆ ಅರ್ಹರಾಗಿದ್ದರು. ಆದರೂ ಗೌರವಯುತವಾಗಿ ವಿದಾಯವನ್ನ ಸಹ ನಿರಾಕರಿಸಲಾಯಿತು. ಇನ್ನು ನಿಮ್ಮ ತಂದೆ ಮಾಜಿ ಪ್ರಧಾನಿ Rajeev Gandhi ಶ್ರೀಲಂಕಾಕ್ಕೆ ಯಾವುದೇ ಗುಪ್ತಚರ ಬ್ಯಾಕಪ್ ಇಲ್ಲದೆ ಸೈನಿಕರನ್ನ ಕಳುಹಿಸಿದ್ರು ಅಂದರೆ ಸೈನ್ಯ ದೇಶದ ಬಗ್ಗೆ ಎಷ್ಟು ಗೌರವ ಇದೆ ಅನ್ನೋದು ಗೊತ್ತಾಗುತ್ತದೆ. ಇನ್ನು ನಿಮ್ಮ ತಾಯಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಸಾರಥ್ಯದಲ್ಲಿ ಅಧಿಕಾರ ನಡೆಸುತ್ತಿದ್ದ ಯು ಪಿ ಎ ಸರ್ಕಾರ ಸೈನಿಕರಿಗೆ ಓರೋಪನ್ನ ನಿರಾಕರಿಸಿತು. ಇನ್ನು ಯುವರಾಜ ಅಂತ ಕರೆಸಿಕೊಳ್ಳುವ ನೀವು ಪದೇ ಪದೇ ಭಾರತೀಯ ಸೈನಿಕರ ಶೌರ್ಯ ನಿಷ್ಠೆಯನ್ನ ಟೀಕಿಸುತ್ತಲೇ ಬಂದಿದ್ದೀರಿ. ಒಮ್ಮೆ ಯೋಚಿಸಿ, ಅಪ್ಪಿತಪ್ಪಿ ನೀವೇನಾದರೂ ಪ್ರಧಾನಮಂತ್ರಿ ಆದರೆ ಸಶಸ್ತ್ರ ಪಡೆಗಳು ನಿಮಗೆ ಗೌರವ ಮತ್ತು ಹೆಮ್ಮೆಯಿಂದ ವಂದಿಸುವುದಕ್ಕೆ ಸಾಧ್ಯವೇ ಎನ್ನುವ ಮೂಲಕ ಕಾಂಗ್ರೆಸ್ ಪಕ್ಷ ಭಾರತದಲ್ಲಿನ ಸೈನಿಕರನ್ನ ಮಿಲಿಟರಿ ಶಕ್ತಿಗೆ ಎಷ್ಟು ಗೌರವ ನೀಡಿದೆ ಅನ್ನೋದನ್ನ ಬಿಡಿಸಿ ಹೇಳಿದ್ದಾರೆ.
ಭಾರತಕ್ಕೆ ಮೂರು ಮಂದಿ ಪ್ರಧಾನಮಂತ್ರಿಗಳನ್ನು ನೀಡಿ ಐವತ್ತು ವರ್ಷಗಳಿಗೂ ಅಧಿಕ ಕಾಲ ಭಾರತದಲ್ಲಿ ಅಧಿಕಾರವನ್ನು ನಡೆಸಿದ್ದ ಕುಟುಂಬದಲ್ಲಿ ಜನಿಸಿರುವ ನೀವು ತುಂಬಾ ಅನುಭವಿಯಾಗಿ ಲೋಕಸಭೆಯ ವಿಪಕ್ಷ ನಾಯಕರಾಗಿದ್ದೀರಿ ಅಂತ ಭಾವಿಸಿಕೊಂಡಿದ್ದೆ. ಆದರೆ ವಿರೋಧ ಪಕ್ಷದ ನಾಯಕರಾಗಿ ನೀವು ಮೊದಲ ಅವಕಾಶವನ್ನೇ ಕಳೆದುಕೊಂಡಿದ್ದೀರಿ. ಅಷ್ಟೇ ಯಾಕೆ, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವುದನ್ನೇ ಮರೆತು ಬಿಟ್ಟಿದ್ದೀರಿ. ಸದನದಲ್ಲಿ ಪ್ರಧಾನಮಂತ್ರಿಗಳ ಮಾತನ್ನ ಕೇಳಬೇಕು ಅನ್ನೋ ಕನಿಷ್ಠ ಸೌಜನ್ಯವೂ ನಿಮಗೆ ಇಲ್ಲವಾಗಿದ್ದು ಸದನದ ಬಾವಿಗೆ ಇಳಿದು ಪ್ರತಿಭಟಿಸಿದ್ದು ವಿಪರ್ಯಾಸವೇ ಸರಿ. ಪದೇ ಪದೇ ಹಿಂದೂಗಳನ್ನ ಹಿಂಸಾತ್ಮಕ ಎಂದು ಕರೆಯುವ ನಿಮ್ಮ ಮಾತಿನ ಮೇಲೆ ನಿಲ್ಲುವ ನೈತಿಕ ಧೈರ್ಯ ತಾಕತ್ತು ನಿಮಗೇ ಇಲ್ಲ. ಸುಳ್ಳು ಭರವಸೆ, ಸುಳ್ಳು ವಾಕ್ಚಾತುರ್ಯ ನಿಮ್ಮನ್ನ ಎಲ್ಲಿಯವರೆಗೂ ಕೊಂಡೊಯ್ಯಬಹುದು ಒಮ್ಮೆ ಯೋಚಿಸಿ. ಲೋಕಸಭೆಯ ಪ್ರತಿಪಕ್ಷ ನಾಯಕ ಅನಿಸಿಕೊಂಡವರು ಆ ದೇಶಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಬೇಕು. ಆದರೆ ನೀವು ಮಾಡುತ್ತಿರುವುದೇನು? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಆಯ್ಕೆಯಾಗಿರುವ ಸರ್ಕಾರ ಅಧಿಕಾರದಲ್ಲಿದೆ. ಚುನಾಯಿತ ಸರ್ಕಾರಕ್ಕೆ ಕೆಲಸ ನಿರ್ವಹಿಸಲು ಅವಕಾಶ ನೀಡಿ, ಬದಲಾಗಿ ನಿಮ್ಮ ಬುದ್ಧಿವಂತಿಕೆ ತೋರಿಸಬೇಡಿ ಎಂದಿದ್ದಾರೆ. Rahul Gandhi ಯನ್ನ ಭವಿಷ್ಯದ ಪ್ರಧಾನಿ ಅಂತ ಕಾಂಗ್ರೆಸ್ ನಾಯಕರು ಕನಸು ಕಾಣುತ್ತಿದ್ದಾರೆ. ಸದ್ಯ ಲೋಕಸಭೆಯ ಪ್ರತಿಪಕ್ಷ ನಾಯಕನಾಗಿ ಕೆಲಸ ಮಾಡೋದಕ್ಕೂ ಫಿಟ್ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಅದರಲ್ಲೂ Rahul Gandhi ಯ ಕುರಿತು ನಿವೃತ್ತ ಸೈನಿಕರ ಪತ್ರ ಚರ್ಚೆಯನ್ನ ಹುಟ್ಟುಹಾಕಿದೆ. ಅಷ್ಟೇ ಅಲ್ಲ, ಪತ್ರದಲ್ಲಿರುವ ಒಂದೊಂದು ಅಕ್ಷರವೂ ಕೂಡ Rahul Gandhi ಗೆ ನೀತಿ ಪಾಠದಂತಿದೆ. ಇನ್ನಾದರೂ Rahul Gandhi ರಾಗ, ದ್ವೇಷ, ಹಿಂದೂ ವಿರೋಧಿ ಚಿಂತನೆಯನ್ನ ಬಿಟ್ಟರೆ ಮಾತ್ರ ದೇಶದಲ್ಲಿ ಉಳಿದುಕೊಳ್ಳುವುದಕ್ಕೆ ಅವಕಾಶ ಸಿಗಲಿದೆ. ಇಲ್ಲದೆ ಹೋದರೆ ಭಾರತದಲ್ಲಿನ ಹಿಂದೂಗಳು ಇಟಲಿಗೆ ಓಡಿಸೋದು ಶತಸಿದ್ಧ. ಸ್ವಾತಂತ್ರ್ಯ ನಂತರದಲ್ಲಿ ಭಾರತದಲ್ಲಿನ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದಿಂದ ಬೇಸತ್ತು ಭಾರತೀಯರು ಹಿಂದೂ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ನೇರ ಚುನಾವಣೆಯನ್ನು ಎದುರಿಸಿ ಅಧಿಕಾರಕ್ಕೆ ಬರಲು ಸಾಧ್ಯವಿಲ್ಲ. ಇದೇ ಕಾರಣದಿಂದಲೇ Rahul Gandhi ಅಮೆರಿಕದ ನೆರವು ಪಡೆಯುತ್ತಿದ್ದಾರೆ. ಇಂಥವರನ್ನ ಭಾರತದಲ್ಲಿ ನಾಯಕರು ಅಂತ ಕರೆಯುತ್ತಿರುವುದೇ ದುರಂತ. Rahul Gandhi ಯ ಹುಚ್ಚಾಟಕ್ಕೆ ಖಂಡಿತ ಭಾರತೀಯರು ಅವಕಾಶ ನೀಡಲಾರರು. ಹಿಂದೂಗಳೇ ಎದ್ದೇಳಿ, ನೀವಿನ್ನೂ ಎಚ್ಚೆತ್ತುಕೊಳ್ಳದೇ ಇದ್ರೆ ಮುಂದೆ ಪಶ್ಚಾತ್ತಾಪ ಪಡಲೇಬೇಕಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ದೇಶದ ಉಳಿವಿಗಾಗಿ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. Akhand Bharat, ಸನಾತನ ಯುಗಾರಂಭ.